ಕೆಂಗಣ್ಣಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಅಧಿಕ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪವಿತ್ರನಾದ ನಿನ್ನ ಗಂಡನನ್ನು ಎದುರು ಹಾಕೊಂಡ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್, ಫೋನ್ ಹಚ್ಚು. ನಾ ಕೊಡಿಸಿದ ಫೋನಿನಿಂದ ನಿನ್ನಪ್ಪನಿಗೆ ಫೋನ್ ಹಚ್ಚು. ನಿನ್ನಪ್ಪ ಎಷ್ಟು ವರದಕ್ಷಿಣೆ ಕೊಟ್ಟಿದ್ದಾನೆಂದು ಅಕ್ಕಪಕ್ಕದ ಮನೆಯವ್ರಿಗೂ ಸ್ವಲ್ಪ ತಿಳಿಯಲಿ.
ಮಧಾಂದ, ಎಲೆಕ್ಷನ್ ಟೈಮಲ್ಲಿ ಬಿಟ್ಟಿ ಬ್ರ್ಯಾಂಡ್ ಕುಡಿದು ಊರೇ ನಂದು ಎಂದು ತಿರುಗಾಡ ಕೊಬ್ಬಿದ ಮೂರ್ಖ. ಕಷ್ಟಪಟ್ಟು ಬೆವರು ಸುರಿಸಿ ಹಗಲು ರಾತ್ರಿ ಹೊಲದಲ್ಲಿ ಕೆಲಸ ಮಾಡಿ ತುತ್ತು ಅನ್ನ ತಿನ್ನುವ ನನ್ನಪ್ಪನ ಪರಾಕ್ರಮ ನಿನಗೇನೋ ತಿಳಿದಿದೆಯೋ? ನಿನ್ನ ತಲೆಗೆ ಏರಿದ ಮದವನ್ನು ಇಳಿಸಲು ನನ್ನಪ್ಪ ಅಲ್ಲ, ನಾನೊಬ್ಬಳೇ ಸಾಕು.
ಹೌದಾ ಹೆಣ್ಣುಲಿ, ಶಬಾಷ್! ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಆ ಕಡೆ ಒಳ್ಳೊಂದಿತ್ತ.
ಏ ಹೋಗ ಹುಚ್ಚಿ, ಬಿಸಿಲು ಹೊಟ್ಟೆಗೆ ತತ್ಕೆತ್ತಾಳಂತ. ಥೂ, ನಮ್ಮಲ್ಲಪ್ಪ.
ಹೊಳ್ಳ.
ನಾಚಿಕೆ ಆಕತ್ ನನಗ. ಎಲ್ಲ ನಿನ್ನವನು ಕಟ್ಕೊಂಡ್ ಗಂಡಕ ಓದೈತಿ. ಬಾ, ಹೇಳ್ತಾನೆ ಬಾ, ಆ ಕಾಡು ಕೇಳಿ ಕಬಡ್ಡಿ ಆಡೋಣ ಬಾ. ಈ ಗೇರ್ ದಾಟಿ ನಾನು ಬರಲ್ಲ, ನೀನು ಬರ್ಕೊಡು. ಕಬಡ್ಡಿ ಆಡೋಣ ಬಾ.
ಕಬಡ್ಡಿ.
ಬಾ. ಯಾಕ ಹಂಗ್ಯಾಕ್ ಸಿಟ್ಟಾಗಿ?
ಏ ಗಟರ್ನಾಗ ಉಳ್ಳಾಡೋ ಹಂದಿ ಊರ್ ಜೊಕುಮಾರ, ಮೊನ್ನೆ ಮೂಗ್ ಹೊಡಿಯಂಗ್ ಹೊಡೆದ್ರೆ ನಿನ್ ಬುದ್ಧಿ ಬಂದಿಲ್ಲಲ್ಲ. ನನಗ್ ಸಾಕ್ ಸಾಕು ಹೋಗೈತಪ್ಪ ನಿನ್ ಸಂಬಂಧ.
ಅದಕ್ಕ ಅಂತ ನಾನು ಇಷ್ಟೊತ್ತನ ನಂಗೆ ನುಯ್ಯಾಂಗ್ ಕೂತಿದ್ದು ಮೂಗನ ತಲಿನ ಮಾಡ್ಯಾನ ನಾನು. ಯಪ್ಪಾ, ಅದು ಹೋಗ್ಲಿ, ನನ್ನ ಮೂಗಿಗೆ ಹೊಡೆದವ ಯಾವನವ? ಆ, ಅದು ವರದಳ್ಳಿ ಒಂದೊಂದು ಗಂಡ ನಾನು, ನನ್ನ ಹೊಡೆದವ ಯಾವನವ ಮೂಗಿಗೆ ಹೇಳ. ಅವನ ಕಿಡ್ನಿ ಬಗದ ರಕ್ತನ ಕುಡಿತೀನಿ ನಾನು. ಹೇಳ, ಹೇಳ್ತಾನೆ, ಯಾವನವ ಹೊಡೆದವ ಹೇಳ.
ಕಿಡ್ನಿ ಒಳಗ ರಕ್ತ ಇರುದಿಲ್ಲ. ನಿನ್ನ ಮೂಗಿ ಹೊಡ್ದಕ್ಕಿ ನಾನ.
ನೀ ಏನ? ಅದಕ್ಕ ಅಂತ ನಾನು ನಮ್ಮ ಊರಾಗ ನನ್ನ ಮುಟ್ಟ ಗಂಡಸ್ ಯಾವನದನ ಅಂತಂದ.
ನಿನ್ನ ಹೊಡ್ಯಾಕ ಯಾವ ಗಂಡ ಸಾಕ್ ಬೇಕ್ಲೇ? ನಾನ ಸಾಕ್ ನಿನಗ.
ನನ್ನ ಹೊಡಿತೀಯ?
ನಿನ್ನ ಹೊಡಿತೇನಿ.
ನನ್ನ ಹೊಡಿತೀಯ?
ನಿನ್ನ ಹೊಡಿತೇನಿ.
ನನ್ನ ಮುಟ್ಟತೀಯ?
ನಿನ್ನ ಮುಟ್ತಾನಿ.
ಕಟ್ಕೊಂಡ್ ಗಂಡಗ.
ಕಟ್ಕೊಂಡ್ ಗಂಡಗ.
ಮುಟ್ ತಡಿ ತಡಿ, ಹೊಡಿಬೇಡ ಮತ್ತೆ. ಯಪ್ಪ, ಕಡಿ. ಈ ಕಡೆ ತಡಿ, ನನ್ನ ಕೈ ಮುಗಿತನ. ಯಪ್ಪ, ಹೊಡಿಬಿಡು. ಯವ್ವ, ಅವ್ವ, ಹೊಡಿತಾಳೆ, ಹೊಡಿತೀಯ. ಯಪ್ಪ, ಒದ್ಲ.
ನಿಂದ್ರಲೇ, ನಿಂದ್ರ, ನಿಂದ್ರಲೇ, ಎಲ್ಲಿ ನೋಡಕ್ಕೆ?
ಯಪ್ಪ, ತಡಿ. ತಡಿ.
ಏ, ನಿಂದ್ರ.
ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನಲ್ಲ ನಿನ್ನ ಸಂದೇಶವ ನನಗೆ ಹೇಳಿದೆ. ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನಲ್ಲ ನಿನ್ನ ಸಂದೇಶವ ನನಗೆ ಹೇಳಿದೆ. ನನ್ನ ನೋಡುವ ಚಿಂತೆ ನಿನ್ನ ಕಾಡಿದೆಯಂತೆ, ನನ್ನ ಪ್ರೀತಿಗೆ ಸೋತೆ ಎಂದು ಹೇಳಿದೆಯಂತೆ, ನೀನೆ ನನ್ನ ಪ್ರಾಣವೆಂದು ನೀನು ಅಂದ ಮಾತಿನಿಂದ ಮೆಲ್ಲ ಹೇಳಿದೆ. ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನಲ್ಲ ನಿನ್ನ ಸಂದೇಶವ ನನಗೆ ಹೇಳಿದೆ.
ಆ ಆ ಲಾ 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 ಲಾ. ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನಲ್ಲೇ ನಿನ್ನ ಸಂದೇಶವ ನನಗೆ ಹೇಳಿದೆ. ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನಲ್ಲೇ ನಿನ್ನ ಸಂದೇಶವ ನನಗೆ ಹೇಳಿದೆ. ನೂರು ಜನ್ಮವು ಕಂಡ ನಮ್ಮ ಈ ಅನುಬಂಧ, ಸ್ನೇಹ ಪ್ರೀತಿಯ ತಂದ, ಇಂಥ ಮಹದಾನಂದ. ಎಂತ ಚೆನ್ನ, ಎಂತ ಚೆಂದ, ಎನ್ನ ನಿನ್ನ ಮಾತೆ ಚಿನ್ನ ಇಂದು ಹೇಳಿ. ಆ ಮೋಡ ಬಾನಲ್ಲಿ ತೇಲಾಡುತ್ತಾ, ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನನ್ನ ನಿನ್ನ ಸಂದೇಶವ ನನಗೆ ಹೇಳಿದೆ.
ನಿನ್ನ ಸ್ನೇಹವೇ ಚೆನ್ನ, ನಿನ್ನ ಪ್ರೇಮವೇ ಚೆನ್ನ, ನಿನ್ನ ನೆನಪಲ್ಲಿ ಚೆನ್ನ,
ಆ ಮೋಡ ಬಾನಲ್ಲಿ ತೇಲಾಡುತ್ತಾ, ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನನ್ನ ನಿನ್ನ ಸಂದೇಶವ
ನನಗೆ ಹೇಳಿದೆ.
ಆ ಮೋಡ ಬಾನಲ್ಲಿ ತೇಲಾಡುತ್ತಾ, ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನಲ್ಲೇ ನಿನ್ನ ಸಂದೇಶವ
ನನಗೆ ಹೇಳಿದೆ.
ನನಗೆ ಹೇಳಿದೆ. ಆಹಾ. ಧನ್ಯವಾದಗಳು.
I'm sorry. ಚರಣ ಮಿಸ್ ಆಯ್ತು.
ತಿಂಡಿ ಮಾಡೋಣ ಬನ್ನಿ ಎಲ್ಲರೂ.
I don't mean no disrespect, but no way. I can't listen to you, I do this my own way. This is not a game, no, I don't play. And you wasn't game before, so.